Hi friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ನನ್ನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತೇನೆ ನೋಡಿರಿ. ಹಂಗೆ ಇದೂ ನಾನು ಬೆಳಿಗ್ಗೆ ಆಲ್ಮೋಸ್ಟ್ ಸುಜ್ಜುನು ಸ್ಕೂಲಿಗೆ ಹೋಗಿದ್ದ, ಮನೆಯವರು ಡ್ಯೂಟಿಗೆ ಹೋಗಿದ್ದರು, ಎಲ್ಲ ಆಗಿತ್ತು. ಅವಾಗ ನಾನು ಒಂದು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಂಥದ್ದು. ಹಂಗೆ ಮೊದಲೇಕ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾಕತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬ್ಯಾಡ್ರಿ ಅಂತ ಹೇಳ್ತೀನಿ. ಹಂಗೆ ಏನಂದರೆ ಈ ನನ್ನ ಚಾನಲ್ ಒಳಗೆ ನಾನು ಏನು ಮಾಡಿರ್ತೀನಿ ಅಂದರೆ, ಯಾವಾಗಾದರೂ ನನ್ನ ರೆಸಿಪಿನ ಸಿಂಪಲ್ಲಾಗೆ ನಾನು ಮಾಡ್ಕೊಂಡಂಥ ರೆಸಿಪಿನ ಮನ್ಯಾಗ ಏನು ಇರ್ತೈತಲ್ಲ ಅದರಲ್ಲೇನ ನಾವು ಮಾಡ್ಕೋಬೇಕು. ಮತ್ತು ಜಾಸ್ತಿ ಹೊರಗೆಲ್ಲ ತೊಗೊಂಬಂದು ಅಂಥವೆಲ್ಲ ಏನಿಲ್ಲ, ಸಿಂಪಲಾಗಿ ಏನು ಮನ್ಯಾಗ ಇರ್ತೈತಿ ಅದ್ರೊಳಗನ ಒಂದಷ್ಟು ಏನೋ ರೆಸಿಪಿ ಮಾಡಿದ್ದೆ ಅಂದರು ಅದನ್ನು ನಾನು ಒಂದು ದಿವಸ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿರ್ತೇನೆ. ಮತ್ತೊಂದು ದಿವಸ ಈ ರೀತಿ ರೂಟೀನ್ಸ್ ಡೈಲಿ ವ್ಲಾಗ್ಸ್ ಏನಿರ್ತೈತಲ್ಲ ಅದನ್ನು ಶೇರ್ ಮಾಡ್ಕೊಳ್ಳುವಂಥದ್ದು. ಸೊ ಇವತ್ತು ಏನಂತ ಹೇಳಿದ್ರೆ, ಬೆಳಿಗ್ಗೆ ನಮ್ಮದು ನಾಷ್ಟ ಅವಲಕ್ಕಿ ಆಗಿತ್ತು ನೋಡಿರಿ. ಈ ರೀತಿ ನಮ್ಮದು ಅವಲಕ್ಕಿ ಮಾಡಿದ್ದೆ ಇವತ್ತು. ಅವ್ರನ್ನೆಲ್ಲ ಮುಗಿಸಿ ಅವ್ರದ್ದೆಲ್ಲ ಕಳಿಸಿ ಆದಮೇಲೆ ನಾನಿಲ್ಲಿ ಗುಬ್ಬಿನ ಕರ್ಕೊಂಡು ತಿನ್ನಕತ್ತಿದ್ದೆ. ಆಮೇಲೆ ಇನ್ನೊಂದು ಏನಂದ್ರೆ ಗುಬ್ಬಿಗೆ ಫಸ್ಟ್ ಸುಜ್ಜು ಜೊತೆಗೆ ಆದ್ರೆ ತಿಂತಾಳೆ, ಹಾಗಾಗಿ ಸುಜ್ಜು ಹೋಗುವಾಗನ ಒಂದು ಪ್ಲೇಟ್ನಾಗ ಹಾಕಿಕೊಟ್ಟಿದ್ದೆ ಇಬ್ರಿಗೂ ಸೇರಿ. ಇಬ್ಬರು ಸೇರಿ ಒಂದಷ್ಟು ಅರ್ಧ ತಿಂದಿದ್ರು, ಅರ್ಧ ನೆಲಕ್ಕೆ ಹಾಕಿದ್ರು. ಆ ರೀತಿ ಅಂತೂ ಆಗಿತ್ತು ರೀ ಅವ್ರದ್ದು ನಾಷ್ಟ ಆಗಿತ್ತು ಗುಬ್ಬಿದ. ಹಂಗೆ ಮತ್ತು ನಾನು ತಿನ್ನುವಾಗ ಆಕೆ ಕರ್ಕೊಂಡು ಇಲ್ಲೇ ತಿನ್ನತ್ತಿದ್ದೆ ನೋಡಿರಿ, ನಾಷ್ಟ ಮಾಡ್ಕೊಳಕತ್ತಿದ್ದೆ ನಂದು. ಏನಂದ್ರೆ ನಾನು ಹೇಳೀನಿ ಹಳೆ ವಿಡಿಯೋದಾಗೂ, ಏನಂದ್ರೆ ಅವಲಕ್ಕಿ ಈ ರೀತಿ ಮಾಡ್ಕೊಂಡಾಗ ಅದಕ್ಕೆ ಕೊಬ್ಬರಿನ ಈ ರೀತಿ ತುರಿದ ಮ್ಯಾಲೆ ಹಾಕ್ಕೊಂಡು ತಿಂದ್ರೆ ಸ್ವಲ್ಪ ಜಾಸ್ತಿ ರುಚಿ ಆಕತಿ. ನನಗಂತೂ ಪರ್ಸ್ನಲ್ಲಾಗಿ ಇಷ್ಟ ಆಗುವಂಥದ್ದು ರೀ ಈ ರೀತಿ ಅವಲಕ್ಕಿ ಮಾಡಿದ್ದೆ ಅಂದ್ರೆ ಅದಕ್ಕೆ ಕೊಬ್ಬರಿ ಬೇಕು. ಈಗ ಅಂದ್ರೆ ಖಾರದಾನಿ ಅಂದ್ರೆ ಶೇವ್ ಅಂತ ಏನು ಹೇಳ್ತೀವಿ ರೀ, ಅವನ್ನ ಹಾಕ್ಕೊಂಡನ ತಿಂತಾರೆ ಅವಲಕ್ಕಿ ಮಾಡಿದಾಗ ನಮ್ಮ ಕಡೆ. ಈ ರೀತಿ ಕೊಬ್ಬರಿ ಇತ್ತಂದ್ರೆ ಕೊಬ್ಬರಿ ಹಾಕ್ಕೊಂಡು ತಿಂತಾರೆ. ಆದ್ರೆ ನನಗೆ ಜಾಸ್ತಿ ಹಿಡ್ಸೋದು ಇಷ್ಟ ಆಗೋದು ಅಂದ್ರೆ ಈ ರೀತಿ ಕೊಬ್ಬರಿನ ಆ ಅವಲಕ್ಕಿ ಮೇಲೆ ಹಾಕ್ಕೊಂಡು ತಿನ್ನತ್ರ ಸಿಕ್ಕಾಪಟ್ಟೆ ಇಷ್ಟ ಆಕತಿ. ಹಾಗಾಗಿ ನಾನು ಕೊಬ್ಬರಿ ಎಲ್ಲ ಹಾಕ್ಕೊಂಡು ನಾಷ್ಟನ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಹಂಗೆ ಮತ್ತೇನಂದ್ರೆ ಇವತ್ತು ಒಂದು ಕೆಲಸ ಇತ್ತು ರೀ. ಏನಂದ್ರೆ ಅಂಗನವಾಡಿಯ ಟೀಚರು ಫೋನ್ ಮಾಡಿದ್ರು ಒಂದು ಸ್ವಲ್ಪ ಆಕಿಗೆ ಗುಬ್ಬಿಗೆ, ನೀವು ಚೆಕಪ್ ಇರ್ತೈತಲ್ಲ ರೀ ಮಂತ್ಲಿ ಮಂತ್ಲಿ ಮಕ್ಕಳದ್ದು, ಕರ್ಕೊಂಡು ಹೋಗಿರಲಿಲ್ಲ. ಯಾಕಂದ್ರೆ ಅದು ಅಂಗನವಾಡಿ ದೂರ ಆಗಿಬಿಡ್ತೈತೆ ರೀ. ಆಕಿಗೆ ಎತ್ಕೊಂಡು ನಾನು ನಡ್ಕೊತ ಹೋಗಬೇಕು ಅಂತಂದ್ರೆ ಕೈಯೆಲ್ಲ ನೋವು ಬರ್ತೈತಿ. ಹಾಗಾಗಿ ಅದ್ರಾಗ ಮತ್ತು ಅವಾಗೆಲ್ಲ ಸಣ್ಣಕಿನೂ ಇದ್ಲ. ಹೀಗಾಗಿ ಒಂದು ಸರ್ತಿನೂ ಅಷ್ಟೇ ಎಲ್ಲ ಹಿಂಗೆ ಹೋಗಿ ಚೆಕಪ್ ಮಾಡಿಸ್ಕೊಂಬಂದಿದ್ವಿ. ಈಗ ಮತ್ತು ಅವ್ರು ಫೋನ್ ಮಾಡಿದ್ರು, ಸ್ವಲ್ಪ ಬಂದು ಹೋಗ್ರಿ, ಚೆಕಪ್ ಎಲ್ಲ ಐತಿ, ಆಮೇಲೆ ಫುಡ್ಡನ್ನು ತೊಗೊಂಡು ಹೋಗಬೇಕು ಅಂತ ಹೇಳಿ ಅಂದ್ರೆ, ನಾನು ಹೆಂಗೂ ಎಲ್ಲ ಬೆಳಿಗ್ಗೆ ಸ್ವಲ್ಪ ಎಲ್ಲ ಕೆಲಸ ಆದಂಗೆ ಆಗಿತ್ತು, ಹೋಗಿ ಬಂದ್ರಾತಂತ ಹೇಳಿ ಅಂದ್ಕೊಂಡು ಎಲ್ಲ ನಾಷ್ಟ ಎಲ್ಲ ಮುಗಿಸ್ಕೊಂಡು ಗುಬ್ಬಿಗೂ ರೆಡಿ ಮಾಡಿಕೊಂಡು, ಹಂಗೆ ನೋಡಿದ್ರೆ ಗುಬ್ಬಿದು ಮಲ್ಕೊಳ್ಳೋ ಟೈಮ್ ಆಗಿತ್ತು. ಆದರೂ ಹೆಂಗೂ ಬಾ ಅಂದಾರ ಅಂತ ಹೇಳಿ ನಾನು ಹೋದೆ ರೀ. ಹೋದ್ರೆ ಅದು ಅವ್ರು ಒನ್ ಟೈಮ್ ಬಂದಾಗ ಮನೆಗೆ ಅದೇನೋ ಆಕಿಂದು ಫೋಟೋ ಎಲ್ಲ ತಕ್ಕೊಳಕ್ಕೆ ಅಂತ ಹೇಳಿ ಅಪ್ಡೇಟ್ ಅಂತ ಹೇಳಿ ಬಂದಿದ್ರು. ಆ ಟೈಮ್ನಾಗ ಅವ್ರು ಏನು ಹೇಳಿದ್ರು ಅಂತಂದ್ರೆ, ಸ್ಕೂಲ ಅಂಗನವಾಡಿ ಫಸ್ಟ್ ಬೇರೆ ಕಡೆ ಇತ್ತು, ದೂರ ಇತ್ತು. ಈಗ ಇಲ್ಲೇ ಬಾಜುನ ನಿಮ್ದು ನಮ್ಮ ಮನೆ ಕಡೆನ ಸಮೀಪ ಆಗೈತಿ ಅಂತ ಹೇಳಿದ್ರು. ನಾನು ಇಲ್ಲೇ ಆಗೈತೇನೆ, ಈಗ ಇಲ್ಲಿ ಶಿಫ್ಟ್ ಆಗ್ಯಾರೇನೋ ಅವ್ರು ಅಂದ್ಕೊಂಡು ನಾನು ಹೋದೆ. ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿಗೆ ಅವ್ರು ಶಿಫ್ಟ್ ಆಗಿರಲೇನೇ ಇಲ್ಲ, ಅಂದ್ರೆ ಬಂದಿರಲಿಲ್ಲ, ಇನ್ನೂ ಅಲ್ಲಿ ಶಿಫ್ಟ್ ಆಗಿಲ್ಲ ಅಂತವ್ರು. ಆಮೇಲೆ ಮತ್ತೆ ಫೋನ್ ಮಾಡಿ ಕೇಳಿದೆ ನಾನು, ಇಲ್ಲರಿ ನಾವಿನ್ನೂ ಶಿಫ್ಟ್ ಆಗಿಲ್ಲ, ಅಲ್ಲೇ ಐತಿ, ಇನ್ನೂ ಅದ್ರದ್ದು ವರ್ಕ್ ಐತಿ, ಹಾಗಾಗಿ ನಾವು ಶಿಫ್ಟ್ ಆಗಿಲ್ಲ, ಅಲ್ಲೇ ಐತಿ, ಅಲ್ಲೇ ಬರಬೇಕು ಅಂತ ಹೇಳಿದ್ರು. ಆದ್ರೆ ನಂಗೆ ಅಲ್ಲಿ ತನಕ ಹೋಗೋದು ದೂರ ಐತ್ರಿ, ಆಕಿನ ಗುಬ್ಬಿಗೆ ತೊಗೊಂಡು ಹೋಗಬೇಕಲ್ಲ, ಹಾಗಾಗಿ ಮತ್ತು ಮಳೆನೂ ಬರಾಕತ್ತಿತ್ತು, ಹಾಗಾಗಿ ಹೋಗಲಿಲ್ಲ. ಹೋದೆ, ಹೋಗಿ ಇಲ್ಲೇ ಸಮೀಪ ಐತೆ ಅಂದಿದ್ರಲ್ಲ, ಅಲ್ಲಿಗೆ ಹೋಗಿ ನೋಡಿಕೊಂಡು ಬಂದೆ. ಅಲ್ಲಿರಲಿಲ್ಲಲ್ಲ, ಮತ್ತು ವಾಪಸ್ ಮನೆಗೆ ಬಂದೆ. ಮನೆಗೆ ಬರುವಷ್ಟೊತ್ತಿಗೆ ಮಳೆನೂ ಬಂತು. ಬಂದಿದ್ದು ಚಲೋ ಆತು. ನನಗೇನು ಅನ್ನಿಸ್ತು, ಅಲ್ಲಿ ಹೋದ್ಮೇಲೆ ಹೋಗುಲೇನೋ ಅಂಥೇಳಿ ಅನ್ಸಾತಿತ್ತು ಹಳೇದು ಸ್ಕೂಲಿಗೇನ ಅವ್ರು ಇರುವಲ್ಲಿನ. ಆದ್ರೆ ಕೈ ನಂಗೆ ಅಷ್ಟು ಹೋಗಿ ಬರೋಷ್ಟೊತ್ತಿಗೆ ಆಕಿನ ಎತ್ಕೊಂಡು ಹೋಗಿ ಕೈ ನೋವಾಗಿತ್ತು. ಹಾಗಾಗಿ ಮನೆಗೆ ಬಂದೆ. ಬರುವಷ್ಟೊತ್ತಿಗೆ ಮಳೆನೂ ಚಾಲು ಆತು. ಮತ್ತು ಚಾಪೆ ಎಲ್ಲ ಒಂದು ಸ್ವಲ್ಪ ಒಗೆದು ಒಣಗಾಕಿ ಹೋಗಿದ್ದೆ ರೀ. ಮಳೆ ಬರಾಕೆ ಶುರು ಆತಲ್ಲ, ಹಾಗಾಗಿ ಅದನ್ನೆಲ್ಲ ತಕ್ಕೊಂಡು ಬಂದೆ ಒಳಗಿಟ್ಟೆ. ಮತ್ತು ಮನೆಗೆ ಬಂದಿದ್ದು ಚಲೋ ಆತಂಥೇಳಿ ಅನ್ನಿಸ್ತು. ಯಾಕಂದ್ರೆ ಮಳೆನೂ ಶುರುವಾತು, ಆಮೇಲೆ ಗುಬ್ಬಿಗೆ ನಿದ್ದೆನೂ ಬಂದಿತ್ತು, ಆ ರೀತಿಯಾಗಿತ್ತು. ಹಾಗಾಗಿ ಆಕಿಗೆ ಬಂದ ಕೂಡಲೇ ಅಂತಂದ್ರೆ ನಿದ್ದೆ ಹೋಗುವಾಗನ ಆಕಿಗೆ ನಿದ್ದೆ ಜೋರು ಬಂದಿತ್ತು. ಬಂದ ಕೂಡಲೇ ಫಸ್ಟ್ ಆಕಿಗೆ ಮಲಗಿಸಿದ್ರಾತಂತ ಹೇಳಿ ಆಕಿನ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ ಮಲಗಿಸಿದ್ದೆ ರೀ. ಈಗ ಹೆಂಗಂದ್ರೆ ನಾವಿರೋ ಕಡೆ ಎಷ್ಟೇ ಮಳೆ ಇದ್ರೂ ಸೆಕೆ ಆಕ್ಕಿರ್ತೈತೆ ರೀ ಒಳಗೆ ಬಂದ ಕೂಡಲೇ ಫಸ್ಟ್. ಹಾಗಾಗಿ ಆಕಿಗೆ ಕೂಲರೆಲ್ಲ ಹಾಕಿ ಆಕಿಗೆ ಫಸ್ಟ್ ನಿದ್ದೆ ಬಂದಿತ್ತು, ಮಲಗಿಸಿದ್ರಾತಂಥೇಳಿ ಈ ರೀತಿ ಆಕಿಗೆ ತೂಗಿನ ಮಲಗಿಸೋದು ಡೈಲಿ. ಅದ್ರಾಗೂ ಪಟ್ಟಂತ ಮಲ್ಕೊಳಂಗಿಲ್ಲ, ಎಷ್ಟು ನಿದ್ದೆ ಬರಲಿ ಮಲ್ಕೊಳಂಗಿಲ್ಲ ರೀ. ತೂಗಿ ತೂಗಿ ಕೈ ನೋವು ಬರ್ಬೇಕು ನಂದು, ಆ ರೀತಿ ಮಾಡ್ತಿರ್ತಾಳೆ. ಹಂಗೆ ಮತ್ತು ಲೈಟ್ ಆನ್ ಐತಲ್ಲ, ಅದಕ್ಕೆ ಮಲ್ಕೊಳಕತ್ತಿಲ್ಲೇನೋ ಅಂಥೇಳಿ ಮತ್ತು ಲೈಟೆಲ್ಲ ಆಫ್ ಮಾಡಿದ್ದೆ. ಆಮೇಲೆ ಆಕಿಗೆ ಒಂದು ಸ್ವಲ್ಪ ನಿದ್ದೆ ಬಂತು.
ಆಕಿಗೆಲ್ಲ ಮಲಗಿಸಿ ಆದ್ಮೇಲೆ ನನಗೆ ಹೆಂಗಂದ್ರೆ ಹೋಗುವಾಗ ಅವರ ಟೀಚರ್ ಏನು ಹೇಳಿದ್ರಂದ್ರೆ 11 ಗಂಟೆ ಒಳಗನ ಬರ್ಬೇಕು, ಅದ್ರೊಳಗನ ಅದು ಹೆಲ್ತ್ ಚೆಕಪ್ಪಿಂದೆಲ್ಲ ಐತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅವಲಕ್ಕಿನೂ ಪಟ ಪಟ ತಿಂದು ಹಂಗೆ ಹೋಗಿದ್ದೆ ರೀ. ನಮ್ಮ ಕಡೆ ಉತ್ತರ ಕರ್ನಾಟಕ ಮಂದಿ ರೀ ಏನಂದ್ರೆ ಚಹಾ ಎಂಥ ಬಿಸಿಲೈತೆ ಅಂದರೂ ಚಹಾ ಬೇಕು, ಎಂಥ ಮಳೆ ಐತೆ ಅಂದರೂ ಚಹಾ ಬೇಕು. ನಮ್ಗೆ ಏನಂದ್ರೆ ಫಸ್ಟ್ ಅದೊಂದು ಚಹಾ ಕುಡಿದ್ರೆ ಅದೊಂಥರ ಫೀಲ್ ಬೇರೆ, ಅದೊಂಥರ ಏನೋ ರಿಲ್ಯಾಕ್ಸಿದ್ದು ಔಷಧ ಟಾನಿಕ್ ಇದ್ದಂಗೆ ರೀ ಅದೊಂಥರ. ನನಗೂ ಹಂಗೆ ಒಂದು ಸ್ವಲ್ಪ ರೂಢಿ ಆಗಿಬಿಟ್ಟೈತೆ ರೀ. ಏನಂದ್ರೆ ಬೆಳಿಗ್ಗಿನ್ನೂ ಎದ್ದ ಕೂಡಲೇ ಅಂತೂ ಬೇಕು ನಮ್ಮ ಕಡೆ ಮಂದಿಗೆ. ಆದ್ರೆ ನನಗೇನು ಬೆಳಿಗ್ಗೆ ಎದ್ದ ಕೂಡಲೇ ಏನು ಬೇಡ ರೀ, ಬೇಡ ಅಂದ್ರೆ ಕುಡಿತೀನಿ, ಆದ್ರೆ ಬೇಕೇ ಬೇಕು ಅಂತೇನಿಲ್ಲ. ಬಟ್ ನಾಷ್ಟ ಏನು ಮಾಡ್ತೇವಲ್ಲ, ನಾಷ್ಟ ಆದ್ಮೇಲಂತೂ ಕಂಪಲ್ಸರಿ ಬೇಕು ನನಗೆ. ಇಲ್ಲಾಂದ್ರೆ ಬಾಯಿ ಒಂಥರ ರವ ರವ ಅಂಥೇಳಿ ಅನ್ನಿಸ್ತಿರ್ತೈತಿ, ಅದೇನೋ ಸಮಾಧಾನ ಅನ್ನನ ಆಗ್ತಿರಂಗಿಲ್ಲ, ಆ ರೀತಿ ಆಕ್ಕಿರ್ತೈತಿ. ಹಾಗಾಗಿ ನಾನೆಲ್ಲ ಚಹಾ ಮಾಡ್ಕೊಂಡು ಕುಡಿಬೇಕು ಹೋಗಿ ಅಂಥೇಳಿ ಅಂದ್ಕೊಂಡ್ರೆ ಗುಬ್ಬಿಗೆ ನಿದ್ದೆ ಬಂದಿತ್ತಲ್ಲ, ಆಕೆ ನಂಗೆ ಕೊಡಲಿಲ್ಲ. ಹಾಗಾಗಿ ಆಕಿಗೆ ಮಲಗಿಸಿ ಆದ್ಮೇಲೆ ಬಿಡುನು ಇವತ್ತು ಬೇಡ ಅಂಥೇಳಿ ಅಂದ್ಕೊಂಡ್ರೂ ನನಗದು ಸಮಾಧಾನನ ಆಗಲಿಲ್ಲ. ಹಂಗಾಗಿ ಫಸ್ಟ್ ಚಹಾ ಮಾಡ್ಕೊ ಆಕಿ ಮಲಗಿಸಾದ್ಮೇಲೆ ಚಹಾ ಎಲ್ಲ ಮಾಡಿಕೊಂಡು ಕುಡಿದೆ. ಕುಡಿದಾದ್ಮೇಲೆ ಇದೇನಂತಂದ್ರೆ ಸಂಜೆ ಮುಂದೆ ಮಾಡ್ಕೊಂಡಂಥದ್ದು ನೋಡಿರಿ. ಸಂಜೆ ಮುಂದೆ ಚಹಾ ಜೊತೆಗೆ ಸಂಜೆ ಚಹಾ ಕಸ ಎಲ್ಲ ಹೊಡೆದು ದೀಪ ಹಚ್ಚಿ ಆದಮೇಲೆ ಸಂಜೆ ಮುಂದಿಂದಿದೆ. ಅವಾಗ ಒಂದು ಸ್ವಲ್ಪ ಪಡ್ಡಿನ ಹಿಟ್ಟು ಉಳ್ದಿತ್ತು, ಅದನ್ನು ಈಗ ನಾನಿಲ್ಲೇ ಪಡ್ಡು ಮಾಡ್ಕೊಳಕತ್ತಿದ್ದೆ ನೋಡಿರಿ, ಸಂಜೆ ಮುಂದೆ ಮಾಡ್ಕೊಂಡಂಥದ್ದು. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊತೀನಿ. ನಾನು ನೋಡಿದಂಥ ಎಲ್ರಿಗೂ thank you so much ಅಂತ ಹೇಳ್ತಾ, ನಿಮ್ಗೆ ಸ್ವಲ್ಪ ಆದರೂ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ ಅಂತ ಹೇಳ್ತೀನಿ. ಹಂಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸೊ ನೋಡಿದಂಥ ಎಲ್ರಿಗೂ thank you so much. Bye, take care.